ಕಲಿ, ಈ ಕಲಿಯುಗದ ಧೀಮಂತ ನಾನಾಗಬೇಕೆಂದು ಈ ಊರಿನ ಶ್ರೀಮಂತನ ಬೆನ್ನಟ್ಟಿದ ಈ ಪ್ರಚಂಡ ಪ್ರತಾಪ ಅವನು ತನ್ನ ಗುಟ್ಟನ್ನು ಬಿಟ್ಟುಕೊಡದೆ ಕಲಿಯಾಗಿ ನಿಂತಿದ್ದಾನಲ್ಲ, ಆ ಕೆಟ್ಟ ಸುಳ ಮಗನಾಗೇ ಗೌಡ. ಇಲ್ಲ, ಅವನಿಗೆ ನನ್ನ ದೇಹದ ಮ್ಯಾಪ ತೋರಿಸಿ ಗುಡ್ಡದಲ್ಲೊಂದು ಸುರಂಗ ಮಾರ್ಗವ ಬಿಟ್ಟು ಬಂಡೆ ಎಳೆದರಾಯ್ತು. ಆಮೇಲೆ ಅವನ ತಂಗಿ ಪೂಜಾ ಅಂದದ ದೇಹವತ್ತು ರಂಧ್ರಗಳು ಬಿಟ್ಟಿರುವ ಆ ಪೂಜಾ ಕಂಡ ನನ್ನೆರಡು ಕಣ್ಣುಗಳು ಅವಳೇ ಬೇಕೆಂದು ಹಠ ತೊಟ್ಟು ನಿಂತಿದೆ ನನ್ನ ಮನ. ತುಂಬು ಯೌವನದ ಸೀರೆಯ ನೆರಿಗೆಯಲ್ಲಿ ತುಳುಕುತ್ತಿದೆ ಅವಳ ನವಿಲಿನ ನರ್ತನ. ಅವಳೊಮ್ಮೆ ಒಪ್ಪಿಗೆ ಕೊಟ್ಟರೆ ಎಣಿಸುತ್ತ ಬರುವೆ ಅವಳ ಸೀರೆ ನೆರಿಗೆ. ಆ ನಾಗೇಗೌಡನ ಅಟ್ಟಾಸದಲ್ಲಿ ಉಂಡು ಮೆರುವನೇ ಜಾಣ. ಜಾಣನ ಪೆಟ್ಟಿನಿಂದ ಮೂರ್ತಿ ಕೆತ್ತಿದವನ ತಂಗಿ ಪೂಜಾ ಚಾರಣಿಯಾಗಲೇಬೇಕು. ಇದು ಈ ಪ್ರತಾಪನ ಕೈ ಚಳಕ. ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಶ್ರೀಮಂತಿಗೆಯ ಗರ್ವ ಮುರಿದು ನಿನ್ನ ಇಡೀ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟನಾಗಿ ದಿನವಿಡೀ ನರಳಿ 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 ಈ ಜಗದ ಮೇಲೆ ನಿನ್ನನ್ನು ತಿರುಗನಾಗಿ ತಿರುಗುವಂತೆ ಮಾಡದಿದ್ದರೆ ನನ್ನ ಹೆಸರು ಪರಿಬಿಚ್ಚಿದ ಪ್ರತಾಪನೇ ಅಲ್ಲ. ತದನಂತರ ನೀ ಕಟ್ಟಿದ ಸಾಮ್ರಾಜ್ಯಕ್ಕೆ ಸಾಮ್ರಾಟನಾಗಿ ಮೆರೆಯಲೇಬೇಕು.